Savithri mujumadara ಕವನದ ಶೀರ್ಷಿಕೆ ಹೆಣ್ಣಾದೆ. ಅಂದು ನೀ ಆಕೃತಿಯಾಗಿದ್ದೆ, ನಾನು ನೆರಳಾಗಿದ್ದೆ. ವೀರ ಸಹಸ್ರ ಬಾಹು ಆದಾಗ ಮಾಲೆ ಹಾಕಿದ್ದೆ. ನೀನು ಬೀಜ ಎಂದೊಡನೆ ಹೊಲವಾಗಿ ಮಲಗಿದ್ದೆ. ಗಂಡಾಳ್ವಿಕೆಯ ಅಡಿಯಲ್ಲಿ ಮಕ್ಕಳನ್ನು ಹೆತ್ತಿದ್ದೆ. ಪಟ್ಟಾಭಿಷೇಕ ನಡೆದಾಗ ಕಾಲಡಿ ಕುಳಿತಿದ್ದೆ. ಅಶ್ವಮೇಧಕ್ಕೆ ಹೊರಟಾಗ ಗೃಹಕೃತ್ಯದಲ್ಲಿದ್ದೆ. ಕುಡಿದು ಗಂಡಿಸುವಾಗ ಮುದುಡಿ ನರಳುತ್ತಿದ್ದೆ. ಅನುಮಾನ ಪಟ್ಟಾಗ ಅಪಮಾನ ಸಹಿಸಿದ್ದೆ. ಸತ್ತು ಚಿತೆಯೇರಿದರೂ ಸಹಗಮನವಾಗಿದ್ದೆ. ಇಂದು ನಾ ಹೆಣ್ಣಾದೆ, ಸಮತೆಯಲ್ಲಿ ಒಂದಾದೆ, ಸಮತೆಯಲ್ಲಿ ಒಂದಾದೆ.